ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಆಡಳಿತ ಕೇಂದ್ರ ಬಿಂದುವಾದಂಥ ತಾಲೂಕು ಕಚೇರಿ ಬಳಿ ಇದ್ದೀನಿ. ನೋಡಿ, ನಿಮಗೆ ತಾಲೂಕು ಕಚೇರಿದು ಒಂದು ಬೋರ್ಡ್ ಕಾಣ್ತಾ ಇದೆ. ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಮಹೇಶ್ ರವರು. ಕಳೆದ 1.5 ತಿಂಗಳುಗಳಿಂದ ಅವರ RTSಲ್ಲಿರುವಂಥ ಋಣಭಾರ ತೆಗೆಸಲಿಕ್ಕೆ ತಾಲೂಕು ಆಫೀಸ್ಗೆ ಪ್ರತಿದಿನ ಚಪ್ಪಲಿ ಸವರಿಸ್ತಿದ್ದಾರೆ ಹೊರತು ಅವ್ರ ಕೆಲಸ ಮಾತ್ರ ಆಗ್ತಾ ಇಲ್ಲ. ನಮಗೆ ಒಂದು ಮಾಹಿತಿ ಪ್ರಕಾರ ಇಲ್ಲಿ ಶಿರಸ್ತದಾರರು ವರ್ಗಾವಣೆ ಆಗಿದ್ದಾರೆ, ಆದರೆ ಆ ಜಾಗಕ್ಕೆ ಮತ್ತೊಬ್ಬ ಒಬ್ಬರು ಶಿರಸ್ತದಾರರು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಒಬ್ಬರ ಸಮಸ್ಯೆ ಅಲ್ಲ, ಮಳವಳ್ಳಿ ತಾಲೂಕಿನ ಸಾವಿರಾರು ಜನ ಈ ಒಂದು ವಿಚಾರಕ್ಕೆ ಅಲ್ದು ಹೈರಾಣರಾಗ್ತಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಬನ್ನಿ, ಈ ವಿಚಾರದಲ್ಲಿ ಶ್ರೀಯುತ ಮಹೇಶ್ ಅವರು ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ. ನಮಸ್ಕಾರ ಮಹೇಶ್ ಅವರೇ.
ನಮಸ್ಕಾರ.
ಹೇಳಿ ಸರ್, ಎಷ್ಟು ದಿನದಿಂದ ತಾಲೂಕು ಕಚೇರಿಗೆ ಅಲಿತಾ ಇದ್ದೀರಾ?
ನಾನು 2 ತಿಂಗಳಿಂದನೂ ಅಲಿತಾ ಇದ್ದೀನಿ ಸರ್ ಇಲ್ಲಿ.
ಏನು ವಿಚಾರಕ್ಕೆ ಅರ್ಜಿ ಕೊಟ್ಟಿದ್ದೀರಿ?
ನಾವು ಋಣ ಭಾರ ತೆಗ್ಸೋಕೆ.
ಏನಂತಾರೆ ತಾಲೂಕು ಕಚೇರಿಲಿ ಒಳಗಡೆ?
ಅವರಿಲ್ಲ ಅವರಿಲ್ಲ ಅಂತ ಅಂತಾರೆ.
ಯಾರು ಶಿರಸ್ತದಾರ ಇಲ್ವಾ?
ಶಿರಸ್ತಾರ ಇಲ್ವಂತೆ.
ಈಗ ಋಣಭಾರ ತೆಗ್ಸಿ ಏನು ಮಾಡಬೇಕು ಅಂತಿದ್ದೀರಾ ನೀವು?
ನಾವು ಋಣ ಭಾರ ತೆಗ್ಸ್ಬೇಕು ಅಂದ್ಕೊಂಡು ನಾವು ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದು.
ಹ್ಞೂ
ಇದು ಇದರಲ್ಲಿ ಬ್ಯಾಂಕಿಂದ ಅದನ್ನು ನಾವು ಸಾಲ ತೀರಿಸಿದ್ದು.
ಹ್ಞೂ ಹ್ಞೂ
ತೀರ್ಸಿದ ಋಣ ಭಾರನ ಕ್ಯಾನ್ಸಲ್ ಮಾಡಿಕೊಡಿ ಅಂತ ನಾವು ಇಲ್ಲಿಗೆ ಬರ್ತಾಯಿದ್ದೀವಿ.
ಅಂದರೆ ಅಷ್ಟೊಂದು ಅರ್ಜೆಂಟ್ ಏನಕ್ಕಿದೆ ನಿಮಗೆ?
ನಾವು ಹೊಸ್ದಾಗಿ ಸಾಲ ತಗೋಬೇಕು ಸ್ವಾಮಿ.
ಹೌದಾ? ಏನು ಅಂದರೆ ಬೇರೆ ಬೇರೆ ಸಮಸ್ಯೆಗಳೇನಾರ ಇದೆಯಾ, ಆರ್ಥಿಕ ಸಮಸ್ಯೆಗಳು?
ಹೌದು, ಆರ್ಥಿಕ ಸಮಸ್ಯೆ ತುಂಬ ಇದೆ.
ಹ್ಞೂ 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 ಎಷ್ಟು ಜನ ಇದ್ದೀರಿ ನಿಮ್ಮ ಮನೇಲಿ?
ನಾವು 6 ಜನ ಇದ್ದೀವಿ.
ಅಂದರೆ ನಿಮ್ಮ ಕುಟುಂಬ ನಿಮ್ಮ ಒಂದು ಸಂಪಾದನೆ ಮೇಲೆ ಅವಲಂಬಿತವಾಗಿದೆಯಾ?
ನಮ್ಮ ಸಂಪಾದನೆ ಮೇಲೆ ಅವಲಂಬಿತವಾಗಿದೆ.
ಎಷ್ಟು ಜನ ಮಕ್ಕಳಿದ್ದಾರೆ ನಿಮಗೆ?
ನನಗೆ 3 ಜನ ಮಕ್ಕಳಿದ್ದಾರೆ.
ಸ್ನೇಹಿತರೆ ನೋಡಿ, ಕೇಳಿಸ್ಕೊಂಡ್ರಲ್ಲ ಏನು ಶ್ರೀಯುತ ಮಹೇಶ್ ಅವರು ಕಳೆದ 1.5-2 ತಿಂಗಳುಗಳಿಂದ ತಾಲೂಕು ಆಫೀಸ್ಗೆ ಚಪ್ಪಲಿ ಸವಿಸ್ತಾ ಇದ್ದಾರೆ. ದಯಮಾಡಿ ಈ ತಾಲೂಕಿನ ಶಾಸಕರ ಅಥವಾ ನಮ್ಮ ತಹಸೀಲ್ದಾರ್ ಅವರು ಅಥವಾ ಜಿಲ್ಲಾಧಿಕಾರಿಯವರು ಈ ಒಂದು ಸಮಸ್ಯೆಗೆ ಒಂದು ಪರಿಹಾರ ಕೊಡಿಸಿ. ಯಾಕೆಂದರೆ ಆ ಒಂದು ಕುಟುಂಬ ಮತ್ತೊಂದು ಸಾಲಕ್ಕಾಗಿ ಅರ್ಜಿ ಹಾಕಬೇಕು ಅಂತ ಆ ಒಂದು ಋಣಭಾರ ತರಿಸ್ಲಿಕ್ಕೋಸ್ಕರ ಕಾಯ್ತಾ ಇದೆ. ಧನ್ಯವಾದ ಸ್ನೇಹಿತರೆ, ಈ ಸ್ಟೋರಿ ನೋಡೋದಕ್ಕಾಗಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತೊಂದು ಸ್ಟೋರಿಯಿಂದ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದ.